Soya chunks manchurian ರೆಡಿ.
ತಿನ್ನಲು ರೆಡಿ. ಸೊ ಸ್ನೇಹಿತರೆ, ನಾನಿವಾಗ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ. ಬನ್ನಿ ಹೋಗೋಣ. ಇವತ್ತು ಸಂಡೇ ಆಗಿರೋದ್ರಿಂದ ಏನೋ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತೀನಿ ಅಂತ ಹೇಳ್ತಾಯಿದ್ರು ನಮ್ಮಕ್ಕ. ಸೊ ಬನ್ನಿ ನೋಡೋಣ ಅದೇನು ಸ್ಪೆಷಲ್ ರೆಸಿಪಿ ಅಂತ ನೋಡೋಣ. ತುಂಬ ದಿವಸ ಆಯಿತು ನಾನು ಬಂದು. ಸೊ ಬನ್ನಿ ಒಳಗಡೆ ಹೋಗೋಣ. ಸೊ ಇಲ್ಲೇ ಕೃಷ್ಣ ಇದೆ, ಕೃಷ್ಣಂಗೆ ಹಿಂಗೆ ಒಂದು ಹಾಯ್ ಹೇಳ್ಬಿಟ್ಟು ಒಳಗಡೆ ಹೋಗೋಣ, ಏನಂತೀರಾ? ಸೊ ಸ್ನೇಹಿತರೆ, ಹೇಳಿದ್ನಲ್ಲ ನಾನು ಸ್ಪೆಷಲಾಗಿ ಏನೋ ರೆಸಿಪಿ ರೆಡಿ ಮಾಡ್ತಿದ್ದಾರೆ ಅಂತ. ಸೊ ನಮ್ಮ ಅಕ್ಕನ ಹತ್ರ ಕೇಳೋಣ. ಅಕ್ಕ, ಏನಕ್ಕ ಇದು ಉಂಡುಂಡು ಹೆಂಗಿದೆ?
Special ಅಂತ ಅಂದರೆ ಇದು ನೋಡಿರ್ತೀರ, soya chunks rich protein.
okay,
Diet ಮಾಡೋ ಅಂಥವ್ರಿಗೆ, ಜಿಮ್ ಮಾಡೋ ಅಂಥವ್ರಿಗೆ, ಬಾಡಿ ಬಿಲ್ಡರ್ಸ್ಗೆ ತುಂಬಾ ಇಷ್ಟ ಆಗುತ್ತೆ. ಇದು ಆ್ಯಕ್ಚುಲಿ ನಾನು ಬ್ಯಾಚುಲರ್ಸ್ಗೋಸ್ಕರನೇ ಮಾಡ್ತಾಯಿದ್ದೀನಿ. ಯಾಕಂದರೆ ಅವರು ಎಲ್ಲ ಹಚ್ಚೋದು ಮಾಡೋದು ಅವೆಲ್ಲ ಕಷ್ಟ ಆಗುತ್ತೆ. ಮನೇಲಿರೋರಾದರೆ ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಚ್ಕೊಂಡು ಮಾಡ್ಬಿಡ್ಬೋದು. ನಾನೆಲ್ಲ ಸ್ವಲ್ಪ ಆದಷ್ಟು ರೆಡಿಮೇಡ್ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ.
ಸೊ ಫಟಾಫಟ್ ಅಂತ ನೋಡೋಣ ಏನೇನಂತ.
ಹಾಂ, ಫಸ್ಟು ನೋಡಿ ನೀರು ಮಳ್ತಾ ಇದೆ, ನೀರು ಕುದಿಯೋಕೆ ಇಟ್ಟಿದ್ದೀನಿ.
ಓಕೆ, ಬಿಸಿದೆ ಏನು ಅಂತ ಕೈ ಇಟ್ಟು ನೋಡಬೇಕಾ?
ಬೇಡ ಬೇಡ, ನೀರು ಕುದೀತಾ ಇದೆ, ಬಬಲ್ ಬರ್ತಾ ಇದೆ.
ಓಕೆ,
ನೋಡಿಕೊಂಡು ಇದನ್ನು ಹಾಕ್ಬಿಟ್ರೆ, ಇದಕ್ಕೆ ನಾನು ಫಸ್ಟು ಉಪ್ಪು ಹಾಕ್ತೀನಿ.
ಹಾಂ, ಓಕೆ okay, ಅಂತೂ ಸ್ಪೆಷಲ್ ಅಂತಲೇ ಹೇಳ್ಬೋದು.
ಇದು rock salt, pink salt. ಸ್ಪೆಷಲ್, ತುಂಬ ಸ್ಪೆಷಲ್ ಏನಲ್ಲ, ಆದರೆ ಭಾಳ ಹೆಲ್ದಿ ಫುಡ್ಡು. ಮತ್ತು ಹೊರ್ಗಡೆ ತುಂತುರು ಮಳೆ ಬರ್ತಾ ಇದೆ, ಒಂಥರ ಏನಾದರೂ ತಿನ್ನಬೇಕು ಬಿಸಿ ಬಿಸಿ ಅನಿಸುತ್ತಲ್ವ, ಆ ಟೈಮಲ್ಲಿ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಮತ್ತು ರಿಚ್ ಫುಡ್ಡು, ನಾವು ಇದನ್ನು ತಿಂದರೆ ನಮ್ಗೆ ಊಟ ಏನೂ ಬೇಕೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಸೊ ಇವಾಗ ಇದನ್ನು ಒಂದು 10 ಮಿನಿಟ್ಸ್ ಬೇಕಿಡಬೇಕಾ?
ಇದು ಪೂರ್ತಿ ಇದಾಗಬೇಕು, ಸೋಕಾಗಬೇಕು ಬಿಸಿನೀರಲ್ಲಿ.
ನೆನ್ಕೊಂಡಾದ್ಮೇಲೆ ಒಂದು 10 ಮಿನಿಟ್ಸಾ?
ಹಾಂ, 10 ಮಿನಿಟ್ಸ್, 10 ಮಿನಿಟ್ಸ್ ಏನು ಬೇಡ, 5 ಮಿನಿಟ್ಸ್ ಸಾಕು.
ಓಕೆ, ಸೊ 10 ಮಿನಿಟ್ಸ್ ಆದಮೇಲೆ ಏನೇನು ರೆಸಿಪಿಗೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡೋಣ.
ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಸೋಸ್ಕೊಂಬಿಡೋಣ. ನೀರೇ ಅಂಶನೇ ಇಲ್ಲ, ಎಲ್ಲ ಖಾಲಿಯಾಗಿ ಹೋಗಿದೆ, ಡ್ರೈ ಆಗಿದೆ.
ಡ್ರೈ ಆಗೋಗಿದೆಯಾ?
ಇನ್ನೊಂದ್ಸಲ ಹಿಂಡಬೇಕು, ಇದು ಸ್ವಲ್ಪ ತಣ್ಣಗಾಗಲಿ.
ಓಕೆ, ಸೊ ನೀರಿನ ಅಂಶ ಎಲ್ಲ ಹೋಗಿದೆ ಇವಾಗ.
ಹೋಗಿದೆ. ಗೋಬಿ ಮಂಚೂರಿ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ಇದು ಹೋಮ್ ಮೇಡ್ ಚಿಲ್ಲಿ ಪೌಡರು, ಕಲರ್ಗೂ ಆಗುತ್ತೆ, ಖಾರಕ್ಕೂ ಆಗುತ್ತೆ.
ಇದು ಮನೆಯಲ್ಲೇ ಮಾಡಿರೋಂಥದ್ದಾ?
ಹೌದು, ಮನೆಯಲ್ಲೇ ಮಾಡಿಟ್ಕೊಳ್ತೀವಿ.
Okay, nice.
Salt ಸ್ವಲ್ಪ ಹಾಕೊಳ್ಳೋಣ, ನಾವು ಆಲ್ರೆಡಿ ಹಾಕಿದ್ವಿ
ಇದ್ಯಾವುದು ಇದು ಕೆಂಪು ಕೆಂಪು ಇದೆಯಲ್ಲ?
Pink salt.
Okay,
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ತಾಯಿದ್ದೀನಿ.
ಸಾಕು, ಒಂದೇ ಸ್ಪೂನಾ?
ನಾನು ಸ್ವಲ್ಪ ಹಾಕೊಳ್ಳೋಣ, ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ.
ನಾನು ಆದಷ್ಟು ಮನೇಲಿ ಮಾಡಿದ್ದೆ ಎಲ್ಲ ಯೂಸ್ ಮಾಡೋದು. ಇವತ್ತು ಸ್ವಲ್ಪ ಅರ್ಜೆಂಟ್ ಇದ್ದಿದ್ದರಿಂದ ಕೆಲವೊಂದು ರೆಡಿ ಸಾಮಾನು ಯೂಸ್ ಮಾಡ್ತಾಯಿದ್ದೀನಿ. ಪಿಂಚ್ ಆಫ್ ಪೆಪ್ಪರ್ ಪೌಡ್ರು ಸಾಕು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಮಿಕ್ಸ್ ಮಾಡ್ಕೊಳೋದಾ?
ಪಾಸ್ ಮಾಡಿ. ಮನೆ ಖಾರದ ಪುಡಿನ ಯೂಸ್ ಮಾಡಿದ್ರು ಚಿಲ್ಲಿ ಪೌಡರು ಒಳ್ಳೆ ಕಲರ್ ಬಂದಿದೆ, ಸಾಕು. ನಾವು ಎಕ್ಸ್ಟ್ರಾ ಆರ್ಟಿಫಿಷಿಯಲ್ ಕಲರೆಲ್ಲ ಹಾಕೋದು ಬೇಡ.
ಓಕೆ, ಸೊ ಇವಾಗ ನೆಕ್ಸ್ಟು.
ಎಣ್ಣೆ, ಇದು ಪ್ಯೂರ್ ಕೋಕೋನಟ್ ಆಯಿಲು, ನಾವು ಮನೇಲೇ ಮಾಡಿಸಿಟ್ಕೊಂಡಿರೋದು.
ಓಕೆ, ಹಾಂ,
ನಾವು ಯಾವಾಗಲೂ ಅಡುಗೆಗೆಲ್ಲ ಕೋಕೋನಟ್ ಆಯಿಲೇ ಯೂಸ್ ಮಾಡೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಓಕೆ. ಕೊಬ್ಬರಿ ತಗೊಂಡು ಎಣ್ಣೆನ ಗಾಣದಲ್ಲಿ
ಕೊಬ್ಬರಿ ನಮ್ಮ ಮನೇಲೇ ಬೆಳಿತೀವಿ, ನಮ್ಮದೇ ತೋಟ ಇದೆ, ನಮ್ಮದು ಸಾವಯವ ಕೃಷಿ, ಸಾವಯವ ಎಣ್ಣೆನ ಬಳಸ್ತಾ ಇದ್ದೀನಿ.
ನೀನು ಇಷ್ಟೊಂದು ಹಾಕ್ಬೇಕಾ?
ಅದು ಫ್ರೈ ಆಗೋದಕ್ಕೆ ಬೇಕು.
ಒಳ್ಳೆ ನೀರು ಥರ ಕಾಣಿಸ್ತಿದೆ ಪ್ಯೂರ್ ಇರೋದ್ರಿಂದ.
ವಿತೌಟ್ ಕೆಮಿಕಲ್ ಇರೋದ್ರಿಂದ ಸ್ವಲ್ಪ ಹೊಗೆ ಬರುತ್ತೆ ಇದು ಫ್ರೈ ಮಾಡುವಾಗ, ಆದರೆ ಒಳ್ಳೆಯದು. ಕೆಮಿಕಲ್ ಇದ್ದರೆ ಹೊಗೆ ಬರೋಲ್ಲ. ಎಣ್ಣೆ ಚೆನ್ನಾಗಿ ಕಾದಿದೆ, ಅಲ್ಲಿ ಬಿಟ್ಬಿಡೋಣ, ಫ್ರೈ ಆಗುತ್ತೆ. ಆಮೇಲೆ ಇದೇನು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ನಾವು ಹೆಂಗೆ ಹಾಕಿದ್ರು ಎಷ್ಟು ಹಾಕಿದ್ರೂ ಬಿಡಿ ಬಿಡಿಯಾಗೆ ಫ್ರೈ ಆಗುತ್ತೆ. ಹಾಗಾಗಿ ಅಷ್ಟು ಒಂದೇ ಸರಿ ಹಾಕ್ತಾಯಿದ್ದೀನಿ. ಸಾಕು, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನ ತೆಗೆದುಬಿಡೋಣ.
ಓಕೆ,
ನೋಡಿ, ಮನೇಲೇ ಬಳಸಿರೋ ಖಾರದ ಪುಡಿ ಆದ್ರೂ, ಅಂದರೆ chilli powder, red chilli powder ಒಳ್ಳೆ ಕಲರ್.
colour ಚೆನ್ನಾಗಿ ಬಂದಿದೆ.
ನಾವು ಫುಡ್ ಕಲರೆಲ್ಲ ಯೂಸ್ ಮಾಡೋದು ಬೇಡ, ಅದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ, ಚೆನ್ನಾಗೂ ಕಾಣಿಸ್ತಿದೆ.
ಹೌದು.
ಮಂಚೂರಿ ಮಾಡೋದಕ್ಕೆ ಒಂದು ಗ್ರೇವಿ ಮಾಡ್ಕೊಳ್ತೀವಲ್ಲ, ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಈ ಕಾಯ್ದಿರೋ ಎಣ್ಣೆಲೇ ಕ್ಯಾಪ್ಸಿಕಮ್ನ ಮತ್ತು ಈರುಳ್ಳಿ ಎರಡನ್ನೂ ಫ್ರೈ ಮಾಡಿ ತಕ್ಕೊಂಬಿಡೋಣ.
ಸೊ ಇವಾಗ ಆಗಿದೆ, ಆಯ್ತು, ಫ್ರೈ ಆಗಿದೆಯಾ?
ಸಾಕು.
ಇದು ಫುಲ್ ಡೀಪ್ ಫ್ರೈ ಇಲ್ಲ?
ಇಲ್ಲ, ಡೀಪ್ ಫ್ರೈ ಏನಲ್ಲ, ಇದು ಇಷ್ಟೇ ಸಾಕು. ಅದು ನೀರಿನ ಅಂಶ ಇರುತ್ತಲ್ವ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಎರಡರಲ್ಲೂ ನೀರಿನ ಅಂಶ ಇರುತ್ತೆ, ಇದಿಷ್ಟೇ ಫ್ರೈ ಆಗೋದು ಸಾಕು.
ಓಕೆ,
ಇದನ್ನು ನಾವು ಮತ್ತೆ ಗ್ರೇವಿಗೆ ಹಾಕ್ಕೊಳ್ತೀವಲ್ಲ, ಆವಾಗ ಚೆನ್ನಾಗಿ ಇದಾಗುತ್ತೆ.
ಹಾಂ, ಓಕೆ. ಎಣ್ಣೆ ಹಾಕ್ತಿರೋದು ಇವಾಗ.
ಎಣ್ಣೆ ಹಾಕ್ತಾಯಿದ್ದೀನಿ.
ಓಕೆ ಓಕೆ, ಸಾಕು ಸಾಕು.
ಇದಕ್ಕೆ ನಾವು ಈರುಳ್ಳಿ, ಮೆಣಸಿನ್ಕಾಯಿ,
ಹಾಂ, ಅದು ಏನು ಚಾಪ್ ಮಾಡಿ ಇಟ್ಕೊಂಡಿದ್ದೀವೋ ಅದನ್ನು ಹಾಕೋಬೇಕು.
ಹೌದು, ಶುಂಠಿ ಬೆಳ್ಳುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಅದು ತಿನ್ನುವಾಗ ಬಾಯಿಗೆ ಸಿಗುತ್ತೆ. ಆದರೆ ಹಂಗೆ ಮಾಡಿದ್ರೆ ನನ್ನ ಮಗಳು ತಿನ್ನಲ್ಲ, ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಈಗ ಸದ್ಯಕ್ಕೆ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಎಣ್ಣೆಗೆ ಮುಂಚೆನೇ ಅದನ್ನು ಹಾಕಬಾರ್ದು, ಅದು ತಳ ಕೂತ್ಕೊಂಡ್ಬಿಡುತ್ತೆ. ಹಂಗಾಗಿ ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಸ್ಪೈಸಿಗೆ ಅವಾಗಲೇ ಹೇಳಿದ್ನಲ್ಲ, ಗ್ರೀನ್ ಚಿಲ್ಲಿ ಹಾಕ್ಕೊಳ್ಳೋಣ ಅಂತ.
ಮೆಣಸಿನ್ಕಾಯಿ. ಓಕೆ,
ಇದನ್ನು ಚೆನ್ನಾಗಿ ಫ್ರೈ ಆಗಲಿ ಇದು.
ಇಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ,
ಅಷ್ಟೇ ಸಾಕಾ?
ಸಾಕಷ್ಟೇ.
ಓಕೆ.
ಇದು ರೆಡ್ ಚಿಲ್ಲಿ ಸಾಸು,
2 ಸ್ಪೂನಾ?
ಹಾಂ,
ಓಕೆ. ಅದಾದಮೇಲೆ
ಟೊಮೆಟೊ ಕೆಚಪ್ಪು ಅದು 2 ಸ್ಪೂನ್ ಹಾಕ್ಕೊಳ್ಳೋಣ.
ಹಾಂ 2 ಸ್ಪೂನು. ಹಾಂ. ಸೊ ನೆಕ್ಸ್ಟು
ಇದು ಸಿಜ್ವಾನ್ ಚಟ್ನಿ, ಇದು
ಸೊ 1 ಸ್ಪೂನ್ ಸಾಕಾ ಸಿಜ್ವಾನ್ ಚಟ್ನಿ?
ಸ್ವಲ್ಪ ಒಂದು ಅರ್ಧ ಸ್ಪೂನ್, 1.5 ಸ್ಪೂನ್ ಹಾಕೊಳ್ಳೋಣ.
ಓಕೆ.
ಇದು ಮನೆಯಲ್ಲೇ ಮಾಡಿಟ್ಕೊಂಡಿರೋದು ನಾನು, ರೆಡಿನೂ ಸಿಗುತ್ತೆ, ಇವೆಲ್ಲನೂ ನಾವು ತಗೊಂಬಂದು ಹಾಕ್ಬೋದು. ನಾನು ಇನ್ನೊಂದ್ಸರಿ ಸಿಜ್ವಾನ್ ಚಟ್ನಿ ಮಾಡೋದು ಹೇಗೆ ಅಂತ ಬೇಕಾದ್ರೆ ತೋರಿಸ್ತೀನಿ.
So next
tomato sauce,
ಎಲ್ಲ ರೆಡ್ ಕಲರೇ ಇದೆಯಲ್ಲ?
ಏನೋ ಸಾಸೆಲ್ಲ ಹಾಗೆ ಇರೋದು,
ಓಕೆ, ನಂಗೆ ಗೊತ್ತಿಲ್ಲಲ್ಲ ಅದಕ್ಕೆ.
ಸಾಸು ಕೆಚಪ್ಪು ಎಲ್ಲ ಒಂದೇ ಕಲರ್ ಬರುತ್ತೆ. Soya sauce ಸ್ವಲ್ಪ ಹಾಕೋಣ,
Soya sauce ಇದೇನು ಮನೇಲಿ ಮಾಡಿರೋದಲ್ಲ?
ಮಾಡ್ಕೋಬೋದು, ರೆಡಿ ಸಿಗುತ್ತೆ ಯಾಕೆ.
ವಾವ್. ಸೊ ಅಷ್ಟೇನಾ? ಆ ಫ್ರ್ಯಾಗ್ನೆನ್ಸ್ ಹೆಂಗೆ ಬರ್ತಾ ಇದೆ ಅಂದರೆ ಗಮ್ ಅಂತಿದೆ ಆ ಅರೋಮಾ.
ಹೌದು, ಶುಂಠಿ ಬೆಳ್ಳುಳ್ಳಿ ಪೀಸ್ ಮಾಡಿ ಹಾಕಿದ್ರೆ ಅದು ಚೆನ್ನಾಗಿರುತ್ತೆ, ಅದು ತಿನ್ನೋಕೆ ಇಷ್ಟಪಡೋರ್ಗೆ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ.
ಈಗ ಸ್ವಲ್ಪ
ಓಕೆ.
ಕಾರ್ನ್ಫ್ಲೋರ್ನ ನೀರಲ್ಲಿ ಕಲಸಿ, ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿ, ಕಾರ್ನ್ಫ್ಲೋರ್ ಹಾಕಿದ ತಕ್ಷಣ ಅದು ಗಟ್ಟಿ ಆಯಿತು. ಈಗ ಸ್ವಲ್ಪ ನೀರು ಹಾಕೋಣ, ತುಂಬ ಗಟ್ಟಿ ಆಯಿತು ಅನಿಸುತ್ತೆ.
ಸೊ ಇಷ್ಟೇ ಮೈನ್ ಗ್ರೇವಿ ಮಾಡಿಕೊಂಡ್ರೆ ಇಷ್ಟೇ ಗ್ರೇವಿ ಟೈಪಲ್ಲಿ.
ಹಾಂ, ಹೌದು ಹೌದು. ಇವಾಗ ಇದಕ್ಕೆ ಫ್ರೈ ಮಾಡಿ ಇಟ್ಕೊಂಡಿರೋದನ್ನ ಹಾಕೋಣ.
ಸೊ ಇವಾಗ ಹಾಂ ಅಷ್ಟೇ ಮುಗೀತು.
ಹಾಂ,
ಸೊ ಇವಾಗ ಗ್ರೇವಿ ರೆಡಿ ಆಗಿದೆ.
ರೆಡಿಯಾಗಿದೆ. ನಾವಿನ್ನು ಸ್ವಲ್ಪ ನೀರಿನ ಅಂಶ ಬೇಕಂದರೆ ನೀರು ಆ್ಯಡ್ ಮಾಡ್ಕೋಬೋದು.
ಓಕೆ. ಸೊ ಇವಾಗ ನಾವು ಅದನ್ನು ಫ್ರೈ ಮಾಡ್ಕೊಂಡ್ವಲ್ಲ, ಅದನ್ನು ಹಾಕೊಂಡ್ಬಿಡ್ಬೋದಾ ಇವಾಗ?
ಹಾಂ, ಇದನ್ನು ಎಲ್ಲರೂ ಮೊದಲೇ ಹಾಕ್ಬಿಡ್ತಾರೆ, ಈರುಳ್ಳಿ ಹಾಕಿ ಒಗ್ಗರಣೆ ಹಾಕುವಾಗ್ಲೇ.
ಇದೊಂದು ಸ್ವಲ್ಪ ಡಿಫ್ರೆಂಟ್ ಟೆಕ್ಸ್ಚರ್ ಕೊಡುತ್ತೆ, ಟೇಸ್ಟ್ ಆಗಲಿ ಎಲ್ಲ ಆಗಲಿ.
ನಾನಿವಾಗ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಹೌದು ಹೌದು, ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೆ ಈ ಥರ ಟ್ರೈ ಮಾಡೋಣ ಅಂತ.
ಓಕೆ, ಲಾಸ್ಟಿಗೆ. ಓಕೆ,
ಅದು ಸ್ವಲ್ಪ ಗ್ರೇವಿನ ಹೀರ್ಕೊಳ್ಳಿ, ಕ್ಯಾಪ್ಸಿಕಮ್ ಮತ್ತು ಆನಿಯನ್ ಏನಿದೆ ಹಾಂ ಸ್ವಲ್ಪ ಅದು ಅಬ್ಸರ್ವ್ ಮಾಡ್ಕೋಬೇಕು.
ಎಲ್ಲ ಮಿಕ್ಸ್ ಆಗಲಿ. ಓಕೆ
ಈಗ ಸ್ವಲ್ಪ ವಿನೆಗರ್ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ, ಸುಮ್ಮನೆ ಟೇಸ್ಟ್ಗೆ ಒಂದೇ ಒಂದು ಸ್ಪೂನ್. ಇವಾಗ ಆಲ್ಮೋಸ್ಟ್ ಫೈನಲ್ ಸ್ಟೇಜಲ್ಲಿದ್ದೀವಿ, ಬಂದಿದೆ ಗ್ರೇವಿ ಬಂದಿದೆ.
ಓಕೆ.
ಇವಾಗ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ ಚಂಕ್ಸ್ನ ಹಾಕ್ಕೊಂಡು ಅಷ್ಟೇ.
ಹಾಂ. ಸೊ ಇದು ರೆಡಿ ಆಯಿತಾ ಇದು ಮಿಕ್ಸ್ ಆದಮೇಲೆ? Okay.
Next serving stage
ಹಾಂ, 99% ಮುಗೀತು.
ಮುಗೀತು.
ವಾ, ಗಮ್ ಅಂತ ಇದೆ ಅಕ್ಕ ಆ ಅರೋಮಾಸ್. ಹಾಂ,
ಅರೋಮ ಮನೇಲೆಲ್ಲ ತುಂಬಿಕೊಂಡಿದೆ. ಆಹಾ, ಹೌದೌದು, ಕಲರ್ ನೋಡು, ಆಮೇಲೆ ಗ್ರೇವಿ ಕನ್ಸಿಸ್ಟೆನ್ಸಿನೂ ಚೆನ್ನಾಗಾಗಿದೆ.
ನನಗೀಗಲೇ ಬಾಯಲ್ಲಿ ನೀರು ಬರ್ತಾ ಇದೆ ತಿನ್ಬೇಕಂತ. ಸಖತ್ತಿದೆ. ಹ್ಞೂ.
ಸಾಕು.
ಇವಾಗ ಹಾಂ, ಸರ್ವಿಂಗ್ ಪ್ಲೇಟ್ಗೆ ಹಾಕ್ತಾ ಇದ್ದೀನಿ.
ಸೊ ಮುಗ್ದಿದೆ, ಫಿನಿಶ್ ಆಗಿದೆ.
ಅಂತ ಪ್ರೀತಿಯ ತಮ್ಮನಿಗೋಸ್ಕರ Soya chunks manchurian ರೆಡಿಯಾಗಿದೆ.
thank you ಅಕ್ಕ. ಸೂಪರ್, ಸಖತ್ತಾಗಿ ಕಾಣಿಸ್ತಿದೆ. ಫಿನಿಶ್ ಆಗಿಲ್ಲ ಇನ್ನ ಅಂತ ನೀವು ಹೇಳ್ತಾ ಇದ್ರಿ.
ಹಾಕ್ಬಿಡ್ಲಾ ಇಷ್ಟನು? ಇಲ್ಲ ಇಲ್ಲ, ಇನ್ನು ಸ್ವಲ್ಪ ಸ್ವಲ್ಪ ಎಸ್,
ಹಾಂ, ಗಾರ್ನಿಷ್ ಏನಂತಾರೆ ಅದನ್ನೇ ತಾನೇ
ಕೋರಿಯಂಡರ್ ಕೊತ್ತಂಬರಿ ಸೊಪ್ಪಿಂದ ಸ್ವಲ್ಪ ಅಲಂಕಾರ ಮಾಡು.
ಅಲಂಕಾರ ಮಾಡೋದು. ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ ಸೂಪರ್. ನೀವು ಟ್ರೈ ಮಾಡಿ. ಈಗ ಫಿನಿಶ್ ಆಗುತ್ತೆ ಅಲ್ಲ ಅಕ್ಕ?
ಹೌದು,
ವಾವ್, ನನ್ನ ಫೇವ್ರೇಟ್ ಕೊತ್ತಂಬರಿ ಸೊಪ್ಪು. ವಾ, ಸೂಪರ್.
ಇನ್ನೊಂದಿದೆ ಇರು, ನಿನ್ನ ಫೇವ್ರೇಟು
ಸೊ ಇವಾಗ ಹೆಸರು ಹೇಳಿ ಅಕ್ಕ, ಏನಿದು?
Soya chunks manchurian ready.
ತಿನ್ನಲು ready.
Okay,
One more, one more ಅಂತ ಇರಬೇಕು. ಏನು ಹೇಳಿ?
ಚಟಾಪಟ್ ಚಟಾಪಟ್.
One more, one more. <laughs> So ಸ್ನೇಹಿತರೆ, thank you. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.